ಇರ್ತಾರೆ ಅವರು, ಹೊಲದಾಗ ಇರ್ತಾರೆ. ನಾವೆಲ್ಲ ಒಕ್ಕಲ್ತನ ಮಾಡೋದ್ರಿಂದ ಅವ್ರು ಬುತ್ತಿ ತೊಗೊಂಡು ದಿನ ಮುಂಜಾನೆ ಬರ್ತಾರೆ. ಅವ್ರು 11 ಗಂಟೆಗೆ ಮನೆಯಿಂದ ಬಂದಾರತ್ತ ಅವ್ರು. ನಾವು ಊರಿಗೆ ಹೋಗಿದ್ದೆವು, ಬರಕ್ಕೆ ನಮ್ಗೆ ಸುದ್ದಿ ಫೋನ್ ಬರೋ ನಾವು ಬಂದೆವು.
ಹ್ಞೂ ಹ್ಞೂ
ಬಂದ ಬರೋದ್ರಾಗ ಅವರು ಬುತ್ತಿ ಕೊಟ್ಟು ಊರಾಗಿಂದ ಸ್ವಲ್ಪ ನಮ್ಮ ಮಾರುಕಟ್ಟೆ ತಳ ಐತಿ, ಕಟ್ಟೆ ತಳ, ಅಲ್ಲಿಂದ ರೋಡಿಗೆ ಬರಾಕತ್ತಾರೆ, ಕೊಂಡಾಪುರ ರೋಡಿಗೆ.
ಹಾಂ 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 ಹಾಂ
ಅಲ್ಲಿ ಕೊಂಡಾಪುರ ರೋಡ್ ಐತಿ, ರೋಡಿಗೆ ಬರೋದ್ರಾಗ ಹೊಡೆದಾರಿ, ರಸ್ತೆಯಲ್ಲಿ ಹೊಡೆದಾರ.
ಹಾಂ ಹಾಂ ಹೊಡೆದ.
2-3 ಹೊತ್ತು ಬಿದ್ದಾವ ಅನ್ನೋದು ಐತಿ, ಕಚ್ಚದಾವ, ಇನ್ನೂ ಇದು ಮಾಡೋದು ಗೊತ್ತಾಗ್ತೈತಿ.
ಹಾಂ, ಗೊತ್ತಾಗಿಲ್ಲ. ಹಾಂ
ತಲೆಗೆ ಬಡ್ದಾವು, ಗಾಯಗಳು ಅನ್ಸ್ಲಾಗತ್ತಾವ, ಇನ್ನೂ ನೋಡ್ಬೇಕು, ಏನು ಗೊತ್ತಾಗಿಲ್ಲ ರೀ ನಾ.
ಹಾಂ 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 ಹಾಂ
ಅವ್ರು BJP ಇದಾಗಿದ್ರು ಬಿಡ್ರಿ, ಸ್ವಲ್ಪ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೂಡ ಸ್ವಲ್ಪ ವೈಮನಸ್ಸುಗಳು ಇದ್ದು, ಮೊದಲು ಸ್ವಲ್ಪ ದೋಷಗಳು ಅವು ಇದ್ದು, ಸ್ವಲ್ಪ ಏನು ಇನ್ನೂ ಪಕ್ಕ ಏನೂ ಗೊತ್ತಾಗಿಲ್ಲ ರೀ.
ಹಾಂ ಹಾಂ
ಒಂದು ಮೊದಲು ಕೇಸ್ ಆಗಿತ್ತು ರೀ, ಮರ್ಡರ್ ಕೇಸ್ ಇತ್ತು ಅವ್ರ ಮೇಲೆ.
ಹ್ಞೂ ರೀ, ಹ್ಞೂ ರೀ.
ಅವರು ಸ್ವಲ್ಪ ದನ ಜೈಲ್ನಾಗಿದ್ದರು.
ಅದು ಸಜಾ ಪೂರಾ ಮುಗಿಸಿ ಬಂದಿದ್ದಾರೆ.
ಮುಂದೆ ಹೈಕೋರ್ಟಿಗೆ ಅದನ್ನು ನಿಲ್ಲಾಯ್ತು, ಕೇಸ್ ಬಿಡುಗಡೆ ಆಗಿತ್ತು ರೀ.
ಒಂದು ನಿಮಿಷ. ಹಾಂ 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 ಹಾಂ
ಇಲ್ಲಿ ಜಿಲ್ಲಾ ಕೋರ್ಟಿಗೆ ಶಿಕ್ಷೆ ಆಗಿತ್ತು, ಮುಂದೆ ಬಿಡುಗಡೆ ಆಯ್ತು ರೀ ಹೈಕೋರ್ಟಿಗೆ.
ಹ್ಞೂ ಹಾಂ ಹಾಂ
ಬಿಡುಗಡೆ ಆದ್ಮೇಲೆ ಮುಂದೆ ಅವರು ಬಂದ ಕ್ಷಣ ಅದೇ ಎಲೆಕ್ಷನ್ ಇತ್ತು, ಅವರ ಮನೆಯವ್ರು ನಿಂದಿರಿಸಿ ಆರಿಸಿ ಮಾಡಿ BJP ತರಪಿಂದ ಬಂದಿರಿ.
ಹ್ಞೂ
ಈಗ ಮೊನ್ನೆ ನಮ್ಮದು ಪಟ್ಟಣ ಪಂಚಾಯತ್ ಎಲೆಕ್ಷನ್ ಆಗಿತ್ತು.
ಆಗಿದೆ.
ಸ್ವಲ್ಪ ಇರ್ತಾವೆ ರಾಜಕಾರಣಿ, ಅಷ್ಟೇನಂತ ಇಲ್ರಿ. ಇನ್ನು ನೋಡ್ಬೇಕು, ಅದು ಏನು ಪೊಲೀಸರು ಎನ್ಕ್ವೈರಿ ಮಾಡೋ ಬಳಿಕ ಏನು.
ನಾನು ಅವರ ವಾರ್ಡ್ನಲ್ಲಿ ಇದ್ದೀನಿ, ಅವ್ರ ಜೊತೆ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೆ. ಅದು ಸ್ವಲ್ಪ ನ್ಯೂಸ್ನಲ್ಲಿ ಹೇಳ್ತಾ ಇದ್ದಾರೆ ಪೆರೋಲ್ ಮೇಲೆ ಅಂತ. ಅದು ಪೆರೋಲ್ ಅಂತ ಏನಿಲ್ಲ, ಅವ್ರು ಬಿಡುಗಡೆಯಾಗಿ ಬಂದಿದ್ದರು. ಸ್ವಲ್ಪ ನ್ಯೂಸ್ ಚಾನಲ್ದವ್ರು ಅವ್ರ ಹೆಸರು ಕೆಡಿಸ್ತಾರ, ಮಾತಾಡಬಾರ್ದು. ಅವರು ಊರೊಳಗೆ ಸುಧಾರಣೆ ಮಾಡೋಕ್ಕೆ ಓಡಾಡ್ತಾ ಇದ್ರು.
ಹಾಂ
ಸ್ವಲ್ಪ ಹೀಗಾಗಿ ಸ್ವಲ್ಪ ವೈಮನಸ್ಸಿತ್ತು. ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಅದರ ಸತ್ಯಾಂಶ ಹೊರಗೆ ತರಬೇಕಂತ ನಮ್ಮ ವಾರ್ಡ್ ಮೆಂಬರ್ ಎಲ್ಲ ಜನರ ಅಪೇಕ್ಷೆ ಆಗಿದೆ.
ಜಿ.
ವಾಗ್ವಾದ ಏನಾಗಿದ್ದಿಲ್ಲ ಸರ್, ಸೊ ಹಾಗೆ ಇದೆ.
ಹಾಂ
ಆದರೆ ವಾರ್ಡ್ದಲ್ಲಿ ಸಮಸ್ಯೆ ಇರುತ್ತಲ್ಲ ಸರ್, ಸ್ವಲ್ಪ ದೊಡ್ಡ ದೊಡ್ಡ ಜನ ಇರ್ತಾರಲ್ಲ, ಅವರ ಹಗರಣಗಳು ಸ್ವಲ್ಪ ಇವ್ರು ಸ್ವಲ್ಪ ಇದು ಪ್ರಯತ್ನ ಮಾಡ್ತಾಯಿದ್ರು ಹೊರಗಡೆ ತರೋಕ್ಕೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹೀಗಾಗಿ ಸ್ವಲ್ಪ ಸಮಸ್ಯೆ ಇತ್ತು. ಅದ್ರ ಸಂಶಯ ಯಾರ ಮೇಲೆ ಇಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಪೊಲೀಸರು ಇದರಲ್ಲಿ ತನಿಖೆ ಸರಿಯಾಗಿ ಮಾಡಿ ಸ್ವಲ್ಪ ನಮ್ಗೆ ತಿಳಿಯಾಗ ಮಾಡಬೇಕು.
ಹಾಂ ಹಾಂ
ನಾವು ಎದ್ರ ಸಲುವಾಗಿ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಏನು.
ಇಲ್ಲ ಸರ್, ಅವರು ಹೊಲದಲ್ಲಿ ಇರ್ತಾರೆ, ಅವ್ರ ಅಪ್ಪರು ಊರಲ್ಲಿ ಇರ್ತಾರೆ, ಅವರಿಗೆ ಸ್ವಲ್ಪ ಊಟ ಅವರೇ ತಂದು ಕೊಡ್ತಾರೆ.
ಹಾಂ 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 ಹಾಂ
ಅವ್ರು ಕೊಟ್ಟು ಹೋಗುವಾಗ ಆಗಿದೆ ಸರ್. 11 ಗಂಟೆ ಆಗಿರ್ಬೋದು ಸರ್. ನಾನು ಊರಿಗೆ ಹೋಗಿದ್ದೆ ಸರ್. ನಮ್ಮ ಫ್ರೆಂಡ್ ಎಲ್ಲ ಅವ್ರ ಜೊತೆ ಇರ್ತಿದ್ದಲ್ಲ ನಾನು, ಹೀಗಾಗಿ ಅವ್ರು ನನಗೆ ಫೋನ್ ಮಾಡಿ ಕೇಳ್ತಾ ಇದ್ರು, ನನಗೂ ಗೊತ್ತಿದ್ದಿಲ್ಲ.
ಹಾಂ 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 ಹಾಂ
ನನಗೆ 10:30 ಫೋನ್ ಬಂದಿದೆ ಅಂದ್ರೆ 10 ಗಂಟೆಯಿಂದ 11 ಗಂಟೆ ಒಳಗೆ ಆಗಿರ್ಬೋದು.
ಹಿಂಗಾಗಿ. ಹಾಂ ಹಾಂ
ಅದು ಒಂದು ಸ್ವಲ್ಪ ಒಂದು ಕೇಸ್ ಇತ್ತು ಅವ್ರದ್ದು, ಅದರ ಅವಧಿ ಪೂರ್ಣ ಮುಗಿಸಿನೇ ಬಂದಿದ್ದಾರೆ ಅವರು.
ಹಾಂ ಹಾಂ ಹಾಂ
ಈಗ ಸದ್ಯಕ್ಕಂತೂ ಅವ್ರ ಮೇಲೆ ಯಾವ ಕೇಸ್ ಇಲ್ಲ.
ನಾವು 2 ವರ್ಷ.
1.5-2 ವರ್ಷ ಆಯ್ತು ಸರ್ ಹೊರಗಡೆ ಬಂದು.
ಹಾಂ
ಊರಲ್ಲಿ ಸುಧಾರಣೆ ತರಬೇಕಂತ ಹೋರಾಡ್ತಾ ಇದ್ರು ಅವರು.
ಹಾಂ ಹಾಂ ಹಾಂ.
ಸಂಶಯ ಸರ್, ಅದ್ರ ಸಲುವಾಗಿ.